ಹಾಯ್ ಎಲ್ರಿಗೂ ನಮಸ್ತೆ. ಬನ್ನಿ, ನಾನು ಇವತ್ತು ಮಡಿಗೇನು ಮಾಡ್ತಾಯಿದ್ದೀನಿ, ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಒಣ ಕೊಬ್ಬರಿ, ಒಂದು ಸ್ವಲ್ಪ ಸ್ವಲ್ಪ ಸೊಂಪು, ಸ್ವಲ್ಪ ಗಸಗಸೆ, ಒಂದು ನಾಲ್ಕರಿಂದ ಐದು ಏಲಕ್ಕಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆಗೆ ನಾನು ಮೈದಾ ಹಿಟ್ಟನ್ನ ಒಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಅದಕ್ಕೆ ನೀರು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ನಾದ್ಕೊಂಬಿಡೋಣ. ಹಾಂ, ನೋಡಿ ಯಾವ ಥರ ಬೇಕು, ಚಪಾತಿ ಹದಕ್ಕಿದ್ರೆ ಅದು ಸಾಕು. ಆಮೇಲೆ ಒಂದು ಪಾತ್ರೆಗೆ ನಾವು ಒಂದು ಕಪ್ ಬೆಲ್ಲ ಹಾಕಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಗ್ಯಾಸ್ ಆನ್ ಮಾಡ್ಕೊಂಬಿಡೋಣ. ಆಮೇಲೆ ಅದು ಕುದಿಯೋಕ್ಕಿಡೋಣ. ನೋಡಿ, ಕುದ್ದಾದಮೇಲೆ ಅದನ್ನ ಎಲ್ಲ ಗಲೀಜೆಲ್ಲ ಬರುತ್ತಲ್ವ, ನೋಡಿ ಸೋಸ್ಕೊಂಬಿಡಿ. ನೋಡಿ ಹೆಂಗಿದೆ ಅಲ್ವಾ. ನೋಡಿ ಅದೇ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಮತ್ತೆ ಅದನ್ನ ಗ್ಯಾಸ್ನ ಆನ್ ಮಾಡ್ಕೊಳ್ಳೋಣ, ಅದನ್ನು ಕುದಿಯೋಕ್ಕಿಡೋಣ. ಆಮೇಲೆ ಇನ್ನೊಂದು ಕಡೆ ಬಂದುಬಿಟ್ಟು ಒಂದು ಚಪಾತಿ ಥರ ಹಿಟ್ಟು ತೊಗೊಂಬಿಟ್ಟು ಅದನ್ನು ಚಪಾತಿ ಅದಕ್ಕೆ ಅದು ಥರಕ್ಕೆ ಅದನ್ನು ತೆಳ್ಳಗೆ ನಾವು ಲಟ್ಸ್ಕೊಂಬಿಡೋಣ. ನೋಡಿ ಯಾವ ಥರ ತೆಳ್ಳಗೆ ಬಂದರೆ ಅದು ಚೆನ್ನಾಗಿರುತ್ತೆ ಅಂತ. ಆಮೇಲೆ ಇನ್ನೊಂದು ಕಡೆ ಕುದ್ಸೋಕ್ಕಿಟ್ಟಿದ್ದೀವಲ್ವ, ಅದಕ್ಕೆ ಒಣ ಕೊಬ್ಬರಿ, ಏಲಕ್ಕಿ, ಸೊಂಪು ಎಲ್ಲನೂ ಹಾಕಿ ಕುದ್ಸೋಕ್ಕಿಡೋಣ. ಆಮೇಲೆ ಇದನ್ನು ಚಪಾತಿನ ನಮ್ಗೆ ಯಾವ ಥರ ಶೇಪ್ ಬೇಕು ಆ ಥರನ ಕಟ್ ಮಾಡ್ಕೊಂಬಿಡೋಣ. ನೋಡಿ ನಾನು ಯಾವ ಥರ ಮಾಡ್ಕೊಂಡಿದ್ದೀನಿ, ನಿಮ್ಗೆ ಯಾವ ಥರ ಬೇಕು ಆ ಥರ ಕಟ್ ಮಾಡ್ಕೊಳ್ಳಿ. ಆದರೂ ನನಗದು ಯಾಕೋ ಸರಿಗೆ ಬರಲೇ ಇಲ್ಲ, ಆದರೂ ಹಂಗೆ ಕಟ್ ಮಾಡಿಕೊಂಡೆ. ಕಟ್ ಮಾಡ್ಕೊಂಡಿರೋದು ಎಲ್ಲನೂ ಒಂದು ತಟ್ಟೆಗೆ ನಾನು ಹಾಕ್ಕೊತಾ ಇದ್ದೀನಿ. ನೋಡಿ ಎಲ್ಲನೂ ಕಟ್ ಮಾಡ್ಕೊಂಡಿರೋದನ್ನ ನಾನು ಕುದೀತಾ ಇರೋ ನೀರು ಇರುತ್ತಲ್ವ, ಅದಕ್ಕೆ ಅದಕ್ಕೆ ನಾನು ಒಂದೊಂದಾಗಿ ಹಾಕ್ತಾ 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 ಅದು ಕುದೀತಾ ಇರುತ್ತೆ. ನೋಡಿ ನಾನು ಎಲ್ಲನೂ ಇವಾಗ ಹಾಕಾಗಿದೆ. ಒಂದು ಸ್ವಲ್ಪ ನಾನು ಒಂದು ಸ್ಪೂನ್ ತುಪ್ಪನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿಸ್ಕೊತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಇದು. ಅವಾಗವಾಗ ಮಾಡ್ಕೊಂಡು ತಿಂತಾಯಿದ್ರೆ ಚೆನ್ನಾಗಿರುತ್ತೆ. ನೋಡಿ ಇವಾಗ ಸಿಹಿ ಕಡುಬು ready. Thank you for watching. Thank you.